ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಕಾಶ್ಮೀರ ಉಗ್ರ ದಾಳಿಯಿಂದ ಭಾರತ ಮತ್ತು ಪಾಕ್ ನಡುವೆ ಉದ್ವಿಗ್ನತೆ ಹೆಚ್ಚಾಗಿದೆ. ಭಾರತ ಯಾವಾಗ ಬೇಕಾದರೂ ದಾಳಿ ಮಾಡುತ್ತೆ ಅನ್ನೋ ಭೀತಿ ಪಾಕಿಸ್ತಾನವನ್ನು ಕಾಡ್ತಾ ಇದೆ. ಈಗ PoK ಪ್ರದೇಶವನ್ನು ಗುರಿಯಾಗಿಸಿಕೊಳ್ಳಬಹುದು ಅಂತ ಪಾಕ್ ಸೇನಾ ಜಮಾವಣೆಯನ್ನು ಹೆಚ್ಚು ಮಾಡಿದೆ. ಯುದ್ಧ ವಿಮಾನ, ಸೈನಿಕರು ಹಾಗೆ ಸೇನಾ ವಾಹನಗಳನ್ನು ಕೂಡ ರವಾನೆ ಮಾಡ್ತಾ ಇದೆ. ಹಾಗೆ ಅಲ್ಲಿನ 1,000 ಮದರಸಾಗಳನ್ನು ಕೂಡ ಕ್ಲೋಸ್ ಮಾಡಲಾಗಿದೆ. ಭಾರತ ಈ ಕೇಂದ್ರಗಳ ಮೇಲೆ ದಾಳಿ ಮಾಡಬಹುದು ಅಂತ PoK ಅಧಿಕಾರಿಗಳು ಈ ಕ್ರಮ ತಗೊಂಡಿದ್ದಾರೆ. ಜೊತೆಗೆ PoK ಮೇಲೆ ಭಾರತ ದಾಳಿ ಮಾಡಿದ್ರೆ ಅದರಿಂದ ಹೇಗೆ ಬಚಾವ್ ಆಗಬೇಕು ಅಂತ ಅಲ್ಲಿನ ಅತಿದೊಡ್ಡ ನಗರ ಮುಜಫರಾಬಾದ್ ಸಿಟಿಯ ಶಾಲೆಗಳಲ್ಲಿ ಮಕ್ಕಳಿಗೆ ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದಾರೆ. ಜೊತೆಗೆ ಶಾಲೆ ಮಕ್ಕಳಿಗೆಲ್ಲ ಟ್ರೈನಿಂಗ್ ಕೊಡೋ ಮೂಲಕ ಪಾಕಿಸ್ತಾನ ನಾಟಕ ಮಾಡ್ತಾ ಇದೆ. ಭಾರತ ದಾಳಿ ಮಾಡ್ಬೋದು, ಮಕ್ಕಳಿಗೆ ಹಾನಿ ಆಗ್ಬೋದು ಅಂತ International News ಮಾಡೋಕೆ ಕಳ್ಳರು ಟ್ರೈ ಮಾಡ್ತಾ ಇದ್ದಾರೆ. ಈ ಪಾಕಿಗಳು ಮೊದಲು ರಕ್ಷಣೆಗೆ ತಯಾರಿ ಮಾಡ್ಕೊಳ್ಳೋದಾದ್ರೆ ಇವರ ಉಗ್ರ ಹುಳುಗಳಿಗೆ ಟ್ರೈನಿಂಗ್ ಕೊಡಲಿ, ಬಚಾವಾಗೋದು ಹೇಗೆ ಅಂತ. ಭಾರತ ಟಾರ್ಗೆಟ್ ಮಾಡಿದ್ರೆ ಅವ್ರನ್ನ ಟಾರ್ಗೆಟ್ ಮಾಡೋದು, ನಾಟಕ ನಿಲ್ಲಿಸಲಿ ಇವರು ಕಳ್ಳರು. ಅಷ್ಟೇ ಅಲ್ಲ, ಈ ಸಲ ಪಾಕಿಸ್ತಾನದ ಮೇನ್ ಲ್ಯಾಂಡ್ ಮೇಲೂ ಕೂಡ PoK ಬಿಟ್ಟು ಒಳಗೂ ಕೂಡ ದಾಳಿ ಆಗಬಹುದು ಅನ್ನೋ ಭೀತಿ ಪಾಕಿಗಳನ್ನ ಕಾಡ್ತಾ ಇದೆ. ಪಾಕ್ನ ಖೈಬರ್ ಪಾಖ್ತುಂಖ್ವಾ ಪ್ರಾಂತ್ಯದ 29 ಜಿಲ್ಲೆಗಳಲ್ಲೂ ಕೂಡ ಯುದ್ಧ ತಯಾರಿ ಜೋರಾಗಿದೆ. ಎಮರ್ಜೆನ್ಸಿ ಅಲರ್ಟ್ ನೀಡೋ ಸೈರನ್ಗಳನ್ನು ಇನ್ಸ್ಟಾಲ್ ಮಾಡಲಾಗ್ತಿದೆ. ಯಾವುದೇ ರೀತಿಯ ದಾಳಿ ಆಗೋ ಸಂಭವ ಇದ್ದರೆ ಜನರಿಗೆ ಮುನ್ನೆಚ್ಚರಿಕೆ ಕೊಡೋಕೆ ಇವುಗಳನ್ನು ಅಳವಡಿಸಲಾಗ್ತಾ ಇದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇತ್ತ ಭಾರತದ ಒಳಗೂ ಕೂಡ ಯುದ್ಧ ತಯಾರಿ ನಡೀತಾ ಇದೆ. Jammu Kashmir ದ ಗಡಿ ಪ್ರದೇಶದ ಜನ ಅಂಡರ್ ಗ್ರೌಂಡ್ ಬಾಂಬ್ ಶೆಲ್ಟರ್ಗಳನ್ನ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದಾರೆ. ಬಾರಾಮುಲ್ಲಾ ಜಿಲ್ಲೆಯ ಉರಿ, ಜಮ್ಮುವಿನ ಅರ್ನಿಯಾ, ಕಾಶ್ಮೀರ ಕಣಿವೆಯ ಹಾಜಿಪೀರ್, ಮಚಿಲ್ ಮತ್ತು ಕೆರಾನ್ ಸೆಕ್ಟರ್ಗಳಲ್ಲಿ ಬಂಕರ್ ನಿರ್ಮಾಣ ಮಾಡಲಾಗ್ತಿದೆ. ಬಾರಾಮುಲ್ಲಾ ಜಿಲ್ಲೆಯ ಚೌರಂಡದ ನಿವಾಸಿ ಲಾಲ್ದಿನ್ ಅನ್ನೋರು ಇದ್ರ ಬಗ್ಗೆ ಮಾತಾಡಿದ್ದಾರೆ. ರೆಡಿ ಮಾಡ್ಕೊಳ್ತಾ ಇದೀವಿ ನಾವೆಲ್ಲ ಅಂತ. ಅದರಲ್ಲೂ ಉರಿ ಜಿಲ್ಲೆಯ ಹಾಜಿಪೀರ್ ಸೆಕ್ಟರ್ನಲ್ಲಿ ಸರ್ಕಾರವೇ ಸುಮಾರು 40 ಕಮ್ಯುನಿಟಿ ಬಂಕರ್ಗಳನ್ನು ನಿರ್ಮಿಸಿದೆ ಅಂತ ಸ್ಥಳೀಯರು ಮಾಹಿತಿ ನೀಡಿದ್ದಾರೆ. ಅಲ್ಲದೆ 1990ರ ದಶಕದಲ್ಲಿ ಈ ಭಾಗದಲ್ಲಿ ಸರ್ಕಾರ ಪ್ರತ್ಯೇಕ ಮನೆಗಳಿಗೆ ಹಲವು ಬಂಕರ್ಗಳನ್ನು ನಿರ್ಮಿಸಿತ್ತು. ಆದರೆ 2005ರಲ್ಲಿ ಸಂಭವಿಸಿದ ಭೂಕಂಪದಿಂದಾಗಿ ಅವೆಲ್ಲ ಡ್ಯಾಮೇಜ್ ಆದವು ಅಂತ ಕೂಡ ಹೇಳಿದ್ದಾರೆ. ಹೀಗಾಗಿ ಹೊಸ ಬಂಕರ್ಗಳನ್ನು ಅಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ. ಈ ಮಧ್ಯೆ ಪಾಕ್ ನಾಯಕರು ಮತ್ತೆ ಜಾಗತಿಕವಾಗಿ ಬೆತ್ತಲಾಗಿದ್ದಾರೆ. ಇತ್ತೀಚೆಗಷ್ಟೇ ಪಾಕ್ನ ಡಿಫೆನ್ಸ್ ಮಿನಿಸ್ಟರ್ ಖ್ವಾಜಾ ಆಸಿಫ್ ಪಾಕ್ ದಶಕಗಳಿಂದ ಅಮೆರಿಕಗೋಸ್ಕರ ಡರ್ಟಿ ವರ್ಕ್ ಮಾಡ್ತಾ ಬಂದಿತ್ತು, ಉಗ್ರರಿಗೆ ಸಪೋರ್ಟ್ ಮಾಡ್ತಾ ಬಂದಿತ್ತು, ಅದರಿಂದ ನಮಗೆ ತುಂಬ ಹಾನಿಯಾಗಿದೆ, ಇವಾಗ ಬಿಟ್ಟಿದ್ದೀವ್ರಿ ಅಂತ ಹೇಳಿದರು. ಈಗ ಅದನ್ನು ಪಾಕಿಸ್ತಾನ ಪೀಪಲ್ ಪಾರ್ಟಿಯ ನಾಯಕ ಬಿಲಾವಲ್ ಭುಟ್ಟೋ ಕೂಡ ಹೇಳಿದ್ದಾರೆ. ನಮ್ಮ ರಕ್ಷಣಾ ಸಚಿವರು ಹೇಳಿದಂತೆ ಇದನ್ನು ಸೀಕ್ರೆಟ್ ಆಗಿ ಉಳಿದಿಲ್ಲ, ಇದು ಎಲ್ರಿಗೂ ಗೊತ್ತಿರೋ ವಿಚಾರ. ಇದರಿಂದ ಪಾಕ್ ಸಾಕಷ್ಟು ಅನುಭವಿಸಿದೆ, ಆದರೆ ನಾವು ಅದನ್ನೆಲ್ಲ ಕ್ರಾಸ್ ಮಾಡಿ ಮುಂದೆ ಬಂದಿದ್ದೀವಿ, ಪಾಠ ಕಲ್ತಿದ್ದೀವಿ, ಉಗ್ರರ ಗುಂಪುಗಳ ವಿರುದ್ಧ ಪಾಕ್ ಕ್ರಮ ತಗೊಂಡಿದೆ ಅಂತ ಸ್ಕೈ ನ್ಯೂಸ್ ಇಂಟರ್ವ್ಯೂನಲ್ಲಿ ಬಿಲಾವಲ್ ಭುಟ್ಟೋ ಹೇಳಿದ್ದಾರೆ. ಬಿಲಾವಲ್ ಭುಟ್ಟೋ, ಜುಲ್ಫಿಕರ್ ಅಲಿ ಭುಟ್ಟೋ ಮತ್ತು ಬೆನಜೀರ್ ಭುಟ್ಟೋ ಇಬ್ಬರು ಪಾಕಿಸ್ತಾನವನ್ನು ರೂಲ್ ಮಾಡಿದರು. ಅವರಿಬ್ಬರು ಕೂಡ ಅವರ ಸಂತಾನ ಇದು. ಈ ಹಿಂದೆ ಸರ್ಕಾರದಲ್ಲಿ ಮಿನಿಸ್ಟರ್ ಕೂಡ ಆಗಿತ್ತು. ಈಗ ಇವ್ರ ಪಾರ್ಟಿ PPP, Nawaz Sharif ಪಾರ್ಟಿಯ ಈ ಸರ್ಕಾರ ಏನು ನಡೀತಾ ಇದೆ ಅದಕ್ಕೆ ಸಪೋರ್ಟ್ ಕೂಡ ಮಾಡಿದೆ ಇದು ಈ PPP. ಅದರ ಲೀಡರ್ ಭುಟ್ಟೋ, ಬಿಲಾವಲ್ ಭುಟ್ಟೋ. ಈ ಮಧ್ಯೆ ಅಮೆರಿಕ ಭಾರತದ ಕುರಿತು ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದೆ. ಅಮೆರಿಕ ಉಪಾಧ್ಯಕ್ಷ JD Vance ಮಾತನಾಡಿ, ಭಾರತ ಪಾಕ್ ಗಡಿಯಲ್ಲಿ ಪ್ರಾದೇಶಿಕ ಶಾಂತಿ ಹಾಳಾಗದೇ ಇರೋ ಥರ ಭಾರತ ಉಗ್ರರ ವಿರುದ್ಧ ಕ್ರಮ ತಗೋಬೇಕು. ಅಲ್ಲದೆ ಪಾಕ್ ಮೂಲದ ಉಗ್ರರನ್ನ ಭಾರತ ಹತ್ತಿಕ್ಕೋಕೆ ಪಾಕಿಸ್ತಾನ ಸಹಕಾರ ಕೊಡಬೇಕು ಅಂತ ಪಾಕಿಸ್ತಾನಕ್ಕೆ ಕ್ಲಾಸ್ ತಗೊಂಡಿದ್ದಾರೆ. ಪಾಕ್ ಮೂಲದ ಉಗ್ರರು ಅಂತ ಅದೇ ಶಬ್ದಗಳನ್ನು ಬಳಸಿ JD Vance, ಅಮೆರಿಕದ ವೈಸ್ ಪ್ರೆಸಿಡೆಂಟ್ ಮಾತನಾಡಿದ್ದಾರೆ. ಪಾಕಿಸ್ತಾನ್ ಬೇಸ್ಡ್ ಉಗ್ರರು ಅಂತ, ಅದನ್ನು ಹೊಡಿಬೇಕು, ಬೇಟೆಯಾಡಬೇಕು ಅಂತ ಹೇಳಿದ್ದಾರೆ. ಆ ಮೂಲಕ ಅಮೆರಿಕ ಓಪನ್ ಆಗಿ ಪಾಕಿಸ್ತಾನಕ್ಕೆ ಕ್ಲಾಸ್ ತಗೊಳ್ಳೋದಲ್ಲದೆ ಅಮೆರಿಕದ ಪ್ರಕಾರ ಪಾಕ್ನಲ್ಲಿ ಉಗ್ರರಿದ್ದಾರೆ, ಅದನ್ನು ಭಾರತದ ವಿರುದ್ಧ ಕಳಿಸ್ತಾ ಇದ್ದಾರೆ, ಭಾರತಕ್ಕೆ ಕ್ರಮ ತಗೊಳ್ಳೋಕೆ ಹಕ್ಕಿದೆ ಅನ್ನೋದನ್ನು ಅಫಿಷಿಯಲ್ ಆಗಿ ಅಮೆರಿಕ ಹೇಳಿದಂಗಾಗಿದೆ ಈಗ. ಮತ್ತೊಂದು ಕಡೆ ಅಮೆರಿಕದ ಡಿಫೆನ್ಸ್ ಸೆಕ್ರೆಟರಿ ಪೀಟ್ ಹೆಗ್ಸೆತ್ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವರಿಗೆ ಕಾಲ್ ಮಾಡಿ ಮಾತನಾಡಿದ್ದಾರೆ. ಈ ವೇಳೆ ಕಾಶ್ಮೀರ ದಾಳಿಯನ್ನು ಖಂಡಿಸಿರೋ ಹೆಗ್ಸೆತ್, ಇಂಥ ಕಷ್ಟದ ಟೈಮ್ನಲ್ಲಿ ಭಾರತ ಮತ್ತು ಅಲ್ಲಿನ ಗ್ರೇಟ್ ಪೀಪಲ್ ಜೊತೆಗೆ ಅಮೆರಿಕ ನಿಲ್ಲುತ್ತೆ, ಭಾರತದ ಉಗ್ರ ವಿರೋಧಿ ಕಾರ್ಯಾಚರಣೆಗೆ ಅಮೆರಿಕ ಸಪೋರ್ಟ್ ಮಾಡುತ್ತೆ ಅಂತ ಪುನರುಚ್ಚಾರ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈಗ ಅಮೆರಿಕದ ವೈಟ್ ಹೌಸ್ ಕೂಡ ಇಂಟ್ರೆಸ್ಟಿಂಗ್ ಹೇಳಿಕೆ ಕೊಟ್ಟಿದೆ. ಡೊನಾಲ್ಡ್ ಟ್ರಂಪ್ರ ಅಮೆರಿಕ ಆಡಳಿತ PM ಮೋದಿಯವರ ಪರ ಇದೆ ಅಂತ ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ನ ವಕ್ತಾರೆ ಟ್ಯಾಮಿ ಬ್ರೂಸ್ ಹೇಳಿದ್ದಾರೆ. ಉಗ್ರರ ವಿರುದ್ಧ ಭಾರತದ ಪರವಾಗಿ ಅಮೆರಿಕ ಗಟ್ಟಿಯಾಗಿ ನಿಂತುಕೊಂಡಿದೆ. PM ಮೋದಿಗೆ ನಮ್ಮ ಟ್ರಂಪ್ ಆಡಳಿತದ ಸಂಪೂರ್ಣ ಬೆಂಬಲ ಇದೆ. ಸದ್ಯ ಉದ್ವಿಗ್ನತೆ ಇರೋ ಭಾರತ ಪಾಕ್ ಗಡಿಯ ಸ್ಥಿತಿಯನ್ನು ಕ್ಲೋಸ್ಲಿ ಮಾನಿಟರ್ ಮಾಡ್ತಾ ಇದ್ದೀವಿ. ಈ ಬಗ್ಗೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹಾಗೂ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಜೊತೆಗೆ ಅಮೆರಿಕದ ಸ್ಟೇಟ್ ಸೆಕ್ರೆಟರಿ ಮಾರ್ಕ್ ರೂಬಿಯೋ ಫೋನಲ್ಲಿ ಮಾತನಾಡಿದ್ದಾರೆ ಅಂತ ಬ್ರೂಸ್ ಹೇಳಿದ್ದಾರೆ. ಈ ಮೂಲಕ ಮಾಜಿ ದೊಡ್ಡಪ್ಪನಿಂದ ಪಾಕಿಸ್ತಾನಕ್ಕೆ ದೊಡ್ಡ ಶಾಕ್ ಸಿಕ್ಕಿದೆ. ಈಗ ಹಾಲಿ ದೊಡ್ಡಪ್ಪ ಚೀನಾನೇ ಗತಿಯಾಗಿದೆ. ಏನೋ ಪಾಕಿಸ್ತಾನದ ಅಮೆರಿಕನ್ ರಾಯಭಾರಿ ರಿಜ್ವಾನ್ ಸಯೀದ್ ಮೆತ್ತಗಾಗಿದ್ದಾರೆ. ಈಗ ಮೊನ್ನೆ ಅಷ್ಟೇ ಅವರು ಟ್ರಂಪ್ ಹತ್ರ ಹೋಗಿ ಸಹಾಯ ಮಾಡಿ ಅಂತ ಕೇಳ್ಕೊಂಡಿದ್ರು. ಆ ಕಡೆಯಿಂದ ಯಾವುದೇ ಉತ್ತರ ಬಂದಿರಲಿಲ್ಲ. ಈಗ ಭಾರತದೊಂದಿಗೆ ನಮಗೆ ಯಾಕೆ ಯುದ್ಧ ಅಂತ ಹೇಳಿದ್ದಾರೆ. ದೊಡ್ಡ ದೇಶದೊಂದಿಗೆ ನಾವು ಹೋರಾಡೋಕ್ಕೆ ಬಯಸೋದಿಲ್ಲ, ನಮಗೆ ಶಾಂತಿ ಬೇಕು, ಯುದ್ಧ ನಮ್ಮ ಆರ್ಥಿಕತೆಗೆ ಪೂರಕವಾಗಿಲ್ಲ, ಅದರಲ್ಲೂ ದೊಡ್ಡ ರಾಷ್ಟ್ರಗಳೊಂದಿಗೆ ನಮಗೆ ಫೈಟ್ ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಒಂದು ವೇಳೆ ಯುದ್ಧ ಶುರುವಾದರೆ ಅಪಮಾನದಿಂದ ಬದುಕೋದಕ್ಕಿಂತ ಘನತೆಯಿಂದ ಪಾಕಿಸ್ತಾನಿಯವರು ಸಾಯೋದು ಮೇಲು ಅಂತ ಮತ್ತೆ ಒಂಥರ ಆತ್ಮಾಹುತಿ ದಾಳಿಕೋರರ ಥರ ಮಾತನಾಡಿದ್ದಾರೆ. ಈ ರೀತಿ ಪಾಕ್ ರಾಜಕೀಯ ನಾಯಕರು, ಡಿಪ್ಲೊಮ್ಯಾಟ್ಸ್ ಏನು ಹೇಳಬೇಕು ಏನು ಮಾಡಬೇಕು ಅಂತ ಗೊತ್ತಾಗದೆ ಗಲಿಬಿಲಿಯಾಗಿ ಕನ್ಫ್ಯೂಸ್ ಆಗಿ ಮಾತನಾಡ್ತಾ ಇದ್ರೆ, ಮತಿಭ್ರಷ್ಟರಂತೆ ವರ್ತಿಸ್ತಾ ಇದ್ರೆ, ಅತ್ತ ಪಾಕ್ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಮತ್ತೆ ಪ್ರತ್ಯಕ್ಷ ಆಗಿದೆ. ಮತ್ತೆ ಭಾರತದ ವಿರುದ್ಧ ಇದು ದ್ವೇಷ ಕಾರಿದೆ. ಒಂದು ವೇಳೆ ಭಾರತ ಏನಾದರೂ ನಮ್ಮ ಮೇಲೆ ಮಿಲಿಟರಿ ಕ್ರಮ ತಗೊಂಡ್ರೆ ನಾವು ಕೂಡ ತಕ್ಕ ಪ್ರತಿಕ್ರಿಯೆ ಕೊಡ್ತೀವಿ, ನಾವು ಭಾರತವನ್ನು ಎದುರಿಸ್ತೀವಿ ಅಂತ ಇದು ಮಾತನಾಡಿದೆ. ಭಾರತ ಪಶ್ಚಾತ್ತಾಪ ಪಡಬೇಕು, ಆ ರೀತಿ ಮಾಡಿಬಿಡ್ತೀವಿ ಅಂತ ಭಾಳ ಮಾತಾಡಿಬಿಟ್ಟಿದೆ ಇದು. ಮತ್ತೊಂದು ಕಡೆ ಭಾರತೀಯ ವಾಯುಪಡೆ ತಮ್ಮ ಏರ್ಫೋರ್ಸ್ ಪೈಲಟ್ಗಳ ಕ್ಷಮತೆ ಮತ್ತು ಭಾರತದ ಇನ್ಫ್ರಾಸ್ಟ್ರಕ್ಚರ್ನ ಕ್ವಾಲಿಟಿ ಎರಡನ್ನ ಕೂಡ ಪಾಕಿಸ್ತಾನಕ್ಕೆ ಕಪಾಲ ಹೊಡೆದಂಗೆ ಸಾರಿ ತೋರಿಸಿದೆ.
ಯುಪಿಯ ಗಂಗಾ ಎಕ್ಸ್ಪ್ರೆಸ್ ವೇ, ಕಾರು ಬೈಕೆಲ್ಲ ಹೋಗೋ ರಸ್ತೆಗಳೇ ಪಾಕಿಸ್ತಾನದಲ್ಲಿ ಸರಿ ಇಲ್ಲ. ಆದರೆ ಭಾರತ ಎಕ್ಸ್ಪ್ರೆಸ್ ವೇನಲ್ಲಿ ವಾಯುಪಡೆಯ ಫೈಟರ್ ಜೆಟ್ಗಳನ್ನು ಲ್ಯಾಂಡ್ ಮಾಡಿದೆ. ಸರಕು ಸಾಗಾಣಿಕೆ ದೊಡ್ಡ ವಿಮಾನಗಳನ್ನು ಕೂಡ ಲ್ಯಾಂಡ್ ಮಾಡಿದೆ. Rafale, Su-30 MKI Sukhoi, MiG-29, Jaguar, C-130J Super Hercules transport ವಿಮಾನ, ಆಂಟನೋವ್ 32 AN-32 ಅದು ಕೂಡ ಟ್ರಾನ್ಸ್ಪೋರ್ಟ್ ವಿಮಾನ ರಷ್ಯನ್ ಮೂಲದಿದು. ಹಾಗೆ Mi-17 V5 ಹೆಲಿಕಾಪ್ಟರ್ಗಳು ಇದೆಲ್ಲವನ್ನ ಯೂಸ್ ಮಾಡಿದೆ. ಸ್ನೇಹಿತರೆ, ಇದು ಮೊದಲ ಬಾರಿಯಲ್ಲ. ಆಗ್ರಾ ಎಕ್ಸ್ಪ್ರೆಸ್ ವೇ, ಪೂರ್ವಾಂಚಲ್ ಎಕ್ಸ್ಪ್ರೆಸ್ ವೇ, ಆಮೇಲೆ ಈ ಹೊಸ ಗಂಗಾ ಎಕ್ಸ್ಪ್ರೆಸ್ ವೇ, ಈ ರೀತಿ ಎಕ್ಸ್ಪ್ರೆಸ್ ವೇಗಳಲ್ಲಿ ಭಾರತ ಫೈಟರ್ ಜೆಟ್ಗಳನ್ನು ಲ್ಯಾಂಡ್ ಮಾಡೋಕೆ ವ್ಯವಸ್ಥೆಗಳನ್ನು ಮಾಡಿಕೊಂಡಿದೆ. ತುರ್ತು ಸಂದರ್ಭಗಳಲ್ಲಿ ಈ ಹೈವೇಗಳನ್ನು ಆ ಕಡೆ ಈ ಕಡೆ ರೋಡ್ ಬ್ಲಾಕ್ ಮಾಡಿಕೊಂಡು ಏರ್ ಸ್ಟ್ರಿಪ್ ಥರ ಯೂಸ್ ಮಾಡಬೇಕು. ಆ ಕ್ವಾಲಿಟಿಯಲ್ಲಿ ಕೆಲವೊಂದಷ್ಟು ಏರ್ಪೋರ್ಟ್ನ ರನ್ವೇ ಕ್ವಾಲಿಟಿಯಲ್ಲಿ ಕೆಲವೊಂದಷ್ಟು ಸ್ಟ್ರೆಚಸ್ ಅನ್ನ ಈ ಎಕ್ಸ್ಪ್ರೆಸ್ ವೇಗಳಲ್ಲಿ ಭಾರತ ಮಾಡಿಕೊಂಡಿದೆ. ಅದರಲ್ಲೂ ಈ ಗಂಗಾ ಎಕ್ಸ್ಪ್ರೆಸ್ ವೇನಲ್ಲಂತೂ ಡೇ ಮತ್ತು ನೈಟ್ ಎರಡೂ ಟೈಮ್ನಲ್ಲಿ ಫೈಟರ್ ಜೆಟ್ ಲ್ಯಾಂಡಿಂಗ್ ಮಾಡೋಕೆ ಅಭಿವೃದ್ಧಿಪಡಿಸಲಾಗಿದೆ. ಮತ್ತೊಂದು ಕಡೆ ಕಾಶ್ಮೀರ ದಾಳಿ ಖಂಡಿಸಿ ಲಂಡನ್ನಲ್ಲಿ ಭಾರತೀಯ ಸಮುದಾಯ ಬೀದಿಗಿಳಿದು ಪ್ರತಿಭಟಿಸಿದ್ದಾರೆ. ತ್ರಿವರ್ಣ ಧ್ವಜ ಹಿಡಿದು ಉಗ್ರ ವಿರೋಧಿ ಘೋಷಣೆ ಕೂಗ್ತಾ ಭಾರತಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಇತ್ತೀಚೆಗೆ ಖಲಿಸ್ತಾನಿ ಪರ ಹಾಗೂ ಪಾಕ್ ಬೆಂಬಲಿಗರು ಭಾರತದ ರಾಯಭಾರ ಕಚೇರಿ ಮುಂದೆ ಪ್ರತಿಭಟಿಸಿದರು. ಅದಕ್ಕೆ ಕೌಂಟರ್ ಕೊಡೋಕೆ ಅನಿವಾಸಿ ದೇಶಭಕ್ತರು ಅಲ್ಲಿ ಪ್ರಯತ್ನ ಮಾಡಿದ್ದಾರೆ. ಇನ್ನು ಗಡಿಯ ಕಡೆಗೆ ಬಂದರೆ ಗುರುವಾರ ರಾತ್ರಿ ಅಂದರೆ ನಿರಂತರ 8ನೇ ದಿನ ಕೂಡ ಪಾಕ್ ಭಾರತೀಯ ಸೈನಿಕರ ಮೇಲೆ ಅಪ್ರಚೋದಿತ ಗುಂಡಿನ ದಾಳಿ ನಡೆಸಿದೆ. ಅಲ್ಲಿನ ಕುಪ್ವಾರ, ಬಾರಾಮುಲ್ಲಾ, ಪೂಂಚ್ ಮತ್ತು ನೌಶೆರಾ ಹಾಗೂ ಅಖ್ನೂರ್ ಜಿಲ್ಲೆಗಳ ಗಡಿಯಲ್ಲಿ ಪಾಕ್ ದಾಳಿ ಮಾಡಿದೆ. ಇದಕ್ಕೆ ಭಾರತ ಕೂಡ ತಕ್ಕ ಪ್ರತಿಕ್ರಿಯೆ ಕೊಟ್ಟಿದೆ. ಇನ್ನು ಕಾಶ್ಮೀರ ದಾಳಿ ಸಂಬಂಧ ತನಿಖೆ ತೀವ್ರಗೊಳಿಸಿರೋ NIA ತಂಡ ಲಷ್ಕರ್ ಸಂಘಟನೆಗೆ ಲಿಂಕ್ ಹೊಂದಿರೋ ಇಬ್ಬರು ಸಹಚರರನ್ನ ವಿಚಾರಣೆ ನಡೆಸೋಕೆ ಮುಂದಾಗಿದೆ. 2023ರ ಬಾಟಾ ದುರಿಯಾನ್ ಮತ್ತು ತೋಟಾಗಾಲಿ ಸೇನಾ ನೆಲೆ ಮೇಲೆ ದಾಳಿ ಮಾಡಿದ ಪ್ರಕರಣದಲ್ಲಿ ಉಗ್ರರಿಗೆ ನೆರವು ಕೊಟ್ಟಿದ್ದ ನಾಸಿರ್ ಮತ್ತು ಮುಸ್ತಾಕ್ ಈ ಇಬ್ಬರು Jammu Kashmir ದ ಕೋರ್ಟ್ ಬಾಲ್ವಾಲ್ ಜೈಲಿನಲ್ಲಿದ್ದಾರೆ. ಈಗ ಈ ಕಾಶ್ಮೀರ ದಾಳಿಗೂ ಇವರಿಗೂ ನಂಟಿರಬಹುದಾ ಅಂತ ತನಿಖೆ ನಡೆಸೋಕೆ NIA ಮುಂದಾಗಿದೆ. ಶೀಘ್ರದಲ್ಲೇ ಈ ಜೈಲಿಗೂ NIA ತಂಡ ಭೇಟಿ ಕೊಡುತ್ತೆ ಅಂತ ಗೊತ್ತಾಗಿದೆ. ಇತ್ತ ಕಾಶ್ಮೀರ ದಾಳಿ ಬೆನ್ನಲ್ಲೇ ರಾಷ್ಟ್ರ ರಾಜಧಾನಿ ದಿಲ್ಲಿಯಲ್ಲಿ ಭಾರಿ ಕಟ್ಟೆಚ್ಚರ ಸಾರಲಾಗಿದೆ. ದಿಲ್ಲಿಯಾದ್ಯಂತ ಅದರಲ್ಲೂ ಕೂಡ ಮಾರ್ಕೆಟ್ ಸೇರಿದಂತೆ ಜನಸಂದಣಿ ಇರೋ ಪ್ರದೇಶಗಳಲ್ಲಿ ಹಾಗೆ ಧಾರ್ಮಿಕ ಕೇಂದ್ರಗಳ ಬಳಿ ಪೊಲೀಸರು ಹೈ ಅಲರ್ಟ್ನಲ್ಲಿದ್ದಾರೆ. India ಗೇಟ್ ಮತ್ತು ಜನಪಥ್ ಹೀಗೆ ಎಲ್ಲ ಕಡೆ ಫುಲ್ ಟೈಟ್ ಸೆಕ್ಯೂರಿಟಿ ಕೊಡಲಾಗಿದೆ. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋ ಸಂಬಂಧ ನ್ಯೂಡೆಲ್ಲಿ ಜಿಲ್ಲಾಡಳಿತ ಭದ್ರತಾ ಪ್ರೋಟೋಕಾಲ್ಗಳನ್ನು ಜಾರಿಗೆ ತಂದಿದೆ. ಕೇಂದ್ರದ ಇಂಟೆಲಿಜೆನ್ಸ್ ಏಜೆನ್ಸಿಯೊಂದಿಗೆ ದಿಲ್ಲಿ ಪೊಲೀಸರು ನಿರಂತರ ಸಂಪರ್ಕದಲ್ಲಿದ್ದಾರೆ. ದಿಲ್ಲಿಯ ಪ್ರತಿಷ್ಠಿತ ಹೋಟೆಲ್ಗಳಿಗೆ ಬರೋ ಗೆಸ್ಟ್ಗಳ ಬಗ್ಗೆ ಡೀಟೇಲ್ ಮಾಹಿತಿ ತಗೊಂಡು ವೆರಿಫೈ ಮಾಡಿ ಅವರಿಗೆ ಪ್ರವೇಶ ಕೊಡಲಾಗ್ತಾ ಇದೆ. ಏನು ಭಾರತದ ಹಾಡುಗಳನ್ನು ಪ್ರಸಾರ ಮಾಡಬಾರದು ಅಂತ ಪಾಕ್ನ FM radio ಸ್ಟೇಷನ್ಗಳಿಗೆ ಪಾಕಿಸ್ತಾನ ಬ್ರಾಡ್ಕಾಸ್ಟರ್ಸ್ ಅಸೋಸಿಯೇಷನ್ ಆದೇಶ ಹೊರಡಿಸಿದೆ. ಮೇ 1ರಿಂದಲೇ ಈ ಆದೇಶ ಜಾರಿಯಾಗುತ್ತೆ.
ಇನ್ನೊಂದು ಕಡೆ ಪಾಕ್ ಭಾರತೀಯ ಏರ್ಲೈನ್ಗಳ ವಿಮಾನ ಸಂಚಾರಕ್ಕಾಗಿ ತನ್ನ ಏರ್ ಸ್ಪೇಸ್ ಅನ್ನ ಕ್ಲೋಸ್ ಮಾಡಿತ್ತು. ಸೊ ಇದು ಹೀಗೆ ಮುಂದುವರೆದ್ರೆ ಸುತ್ತು ಬಳಸಿ ಹೋಗಬೇಕಾಗಿರೋದ್ರಿಂದ ಈಗ ಭಾರತದ Air India ಏರ್ಲೈನ್ಸ್ಗೆ ವರ್ಷದಲ್ಲಿ $600 ಮಿಲಿಯನ್ ಲಾಸ್ ಆಗ್ಬೋದು ಅನ್ನೋ ಅಂದಾಜು ಮಾಡಲಾಗಿದೆ. ಈ ಸಂಬಂಧ Air India ಕೇಂದ್ರಕ್ಕೆ ಪತ್ರ ಬರೆದಿದ್ದು ಏನಾದರೂ ಪರಿಹಾರ ಕೊಡಿ ಅಂತ ಮನವಿ ಮಾಡಿಕೊಂಡಿದೆ. ಏನೋ ಭಾರತ ಪಾಕ್ ಗಡಿಯಲ್ಲಿ ಯುದ್ಧ ವಾತಾವರಣ ಇರೋ ಟೈಮ್ನಲ್ಲಿ ಬಿಎಸ್ಎಫ್ ಪಾಕಿಸ್ತಾನಕ್ಕೆ ಸೇರಿದ 2 ಡ್ರೋನ್ಗಳನ್ನು ವಶಪಡಿಸಿಕೊಂಡಿದೆ. ಗುರುದಾಸ್ಪುರ ಹಾಗೂ ಅಮೃತ್ಸರ್ ಬಾರ್ಡರ್ನಲ್ಲಿ ಬಿಎಸ್ಎಫ್ ಜೊತೆಗೆ ಜಂಟಿ ಕಾರ್ಯಾಚರಣೆ ನಡೆಸಿ ಡ್ರೋನ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಅಂತ ಪಂಜಾಬ್ ಪೊಲೀಸರು ಹೇಳಿದ್ದಾರೆ. ಇನ್ನು ಪಾಕಿಸ್ತಾನ ಅಟಾರಿ ವಾಘಾ ಬಾರ್ಡರ್ ಗೇಟ್ ಅನ್ನು ಓಪನ್ ಮಾಡಿದೆ. ಭರ್ತಿ 24 ಗಂಟೆಗಳ ನಂತರ ಪಾಕ್ ಭಾರತದಲ್ಲಿದ್ದ ತನ್ನ ಪ್ರಜೆಗಳನ್ನ ಕರ್ಕೊಂಡಿದೆ. ಈಗ ಏನೋ ಪಾಕಿಸ್ತಾನಕ್ಕೆ ಭಾರತ ಮತ್ತೊಂದು ದೊಡ್ಡ ಶಾಕ್ ಕೊಡೋಕೆ ಮುಂದಾಗಿದೆ. ಪಾಕಿಸ್ತಾನವನ್ನ ಪುನಃ FATFನ ಗ್ರೇ ಲಿಸ್ಟ್ಗೆ ಸೇರಿಸೋಕೆ ಭಾರತ ಪ್ರೆಷರ್ ಹಾಕೋಕೆ ಹೊರಟಿದೆ. ಇತ್ತೀಚಿನ ಉಗ್ರ ದಾಳಿಯಲ್ಲಿ ಪಾಕಿಸ್ತಾನದ ಕೈವಾಡ ಇರೋ ಬಗ್ಗೆ ಮಾಹಿತಿ ಕೊಟ್ಟು ಭಾರತ ಈ ಪ್ರಯತ್ನ ಮಾಡ್ತಾ ಇದೆ. ಈ FATF ಅಂದ್ರೆ G7 ರಾಷ್ಟ್ರಗಳು ಮಾಡಿಕೊಂಡಿರೋ initiative, Financial Action Task Force. ಉಗ್ರವಾದಕ್ಕೆ ಯಾವ ರಾಷ್ಟ್ರಗಳಿಂದ ಹಣ ಹೋಗ್ತಿದೆ ಅಂತ ಇದು ಪತ್ತೆ ಹಚ್ಚಿ ಮಾನಿಟರ್ ಮಾಡ್ತಾ ಇರತ್ತೆ. ಅಂಥ ರಾಷ್ಟ್ರಗಳನ್ನು ಗ್ರೇ ಲಿಸ್ಟ್, ಬ್ಲ್ಯಾಕ್ ಲಿಸ್ಟ್ ಅಂತ ಸೇರಿಸ್ತಾ ಹೋಗ್ತಾರೆ. ಜಾಗತಿಕವಾಗಿ ಹಣಕಾಸು ವ್ಯವಸ್ಥೆಗಳಿಂದ ದೂರ ಇಡೋಕೆ ಪ್ರಯತ್ನ ಪಡಲಾಗುತ್ತೆ. ಈ ಲಿಸ್ಟ್ಗೆ ಸೇರಿದ ರಾಷ್ಟ್ರಗಳಿಗೆ ವಿದೇಶಿ ಹೂಡಿಕೆ ಹೋಗಲ್ಲ. ಅಂತಾರಾಷ್ಟ್ರೀಯ ಬ್ಯಾಂಕ್ ಮತ್ತು ಹಣಕಾಸು ಸಂಸ್ಥೆಗಳು ಸಾಲ ಕೊಡೋದು ಕೂಡ ಕಷ್ಟ ಆಗುತ್ತೆ. ಆ ದೇಶವನ್ನು ಜಗತ್ತು ನೋಡೋ ದೃಷ್ಟಿ ಚೇಂಜ್ ಆಗುತ್ತೆ. ಮೊದಲಿಗೆ ಗ್ರೇ ಲಿಸ್ಟ್ಗೆ ಸೇರಿಸಲಾಗುತ್ತೆ. ಆ ನಂತರವೂ ಸುಧಾರಣೆ ಮಾಡದೆ ಹೋದರೆ ದೇಶವನ್ನು ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸಲಾಗುತ್ತೆ. ಇಂಥ ಗ್ರೇ ಲಿಸ್ಟ್ನಲ್ಲಿ ಪಾಕ್ 2018ರಲ್ಲಿ ಸೇರ್ಪಡೆಯಾಗಿತ್ತು. ಅದಾದಮೇಲೆ ಅದರಿಂದ ಬಚಾವಾಗೋಕೆ ಹೆಸರಿಗೆ ಮಾತ್ರ ಉಗ್ರರ ಮೇಲೆ ಒಂದಷ್ಟು ಕ್ರಮಗಳನ್ನು ತಗೊಂಡು 2022ರಲ್ಲಿ ಅದರಿಂದ ಹೊರಗೆ ಬಂದಿದ್ರು. ಕೆಲ ಉಗ್ರ ಗುಂಪುಗಳಿಗೆ ಲಿಂಕ್ ಹೊಂದಿದ ವ್ಯಕ್ತಿಗಳಿಗೆ ಸುಮ್ಮನೆ ಹೆಸರಿಗೆ ಮಾತ್ರ ಜೈಲು, ದಂಡ ಅಂತೆಲ್ಲ ಹಾಕಿ ಆಸ್ತಿ ಪಾಸ್ತಿ ಸೀಸ್ ಮಾಡಿದೀವಿ ಅಂತ ಹೇಳಿ ತೋರಿಕೆಗೆ ಕ್ರಮ ತಗೊಂಡು ಬಚಾವಾಗಿತ್ತು. ಈಗ ಮತ್ತೆ ಭಾರತ ಈ ಲಿಸ್ಟ್ಗೆ ಪಾಕಿಸ್ತಾನವನ್ನು ಸೇರಿಸೋಕೆ ಪ್ರಯತ್ನ ಪಡ್ತಾ ಇದೆ ಅನ್ನೋ ಮಾಹಿತಿ ಬರ್ತಾ ಇದೆ. IMF ಪಾಕ್ಗೆ ಕೊಡಲಿರೋ $7 ಬಿಲಿಯನ್ ಹಣವನ್ನು ಕೂಡ ಕೊಡಬಾರದು, ತಡೀರಿ ಅದನ್ನ ಅಂತ ಹೇಳೋಕೆ ಭಾರತ ಅದನ್ನು ಬಂದ್ ಮಾಡಿಸೋಕೆ ಎಲ್ಲ ಪ್ರಯತ್ನ ಮಾಡ್ತಿದೆ ಅನ್ನೋ ಮಾಹಿತಿ ಇದೆ. ಏನೋ ಮಹತ್ವದ ಬೆಳವಣಿಗೆಯಲ್ಲಿ ಇರಾನ್ ವಿದೇಶಾಂಗ ಸಚಿವ ಅಬ್ಬಾಸ್ ಅರಾಗ್ಚಿ ಭಾರತ ಪ್ರವಾಸವನ್ನು ಕೈಗೊಳ್ಳಲಿದ್ದಾರೆ. ಮೇ 7 ಮತ್ತು 8ನೇ ತಾರೀಕು ಭಾರತಕ್ಕೆ ಬರ್ತಾ ಇದ್ದಾರೆ. ವ್ಯಾಪಾರ ಮತ್ತು ಆರ್ಥಿಕತೆಗೆ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ತಾರೆ. ಇದೇ ವೇಳೆ ವಿದೇಶಾಂಗ ಮಂತ್ರಿ ಎಸ್ ಜೈಶಂಕರ್ ಅವರೊಂದಿಗೆ ಬೈಲ್ಯಾಟ್ರಲ್ ಜಾಯಿಂಟ್ ಕಮಿಷನ್ ಮೀಟಿಂಗ್ನಲ್ಲೂ ಕೂಡ ಪಾಲ್ಗೊಳ್ತಾರೆ. ಅಬ್ಬಾಸ್ ಅರಾಗ್ಚಿ ಇರಾನ್ ವಿದೇಶಾಂಗ ಮಂತ್ರಿ ಆದಮೇಲೆ ಇದು ಮೊದಲ ಭಾರತ ಭೇಟಿ. Pahalgam ದಾಳಿ ನಂತರ ಭಾರತ ಮತ್ತು ಪಾಕ್ ನಡುವಿನ ಉದ್ವಿಗ್ನತೆ, ಅಮೆರಿಕ ಮತ್ತು ಇರಾನ್ ಪರಮಾಣು ಒಪ್ಪಂದದ ಮಾತುಕತೆ ನಡೀತಾ ಇರೋ ಹೊತ್ತಲ್ಲಿ ಇರಾನ್ ವಿದೇಶಾಂಗ ಸಚಿವರ ಈ ಭಾರತ ಭೇಟಿ ಬಹಳ ಮಹತ್ವ ಪಡ್ಕೊಳ್ತಾ ಇದೆ. ಇತ್ತೀಚೆಗಷ್ಟೇ ಇದೇ ಅರಾಗ್ಚಿ Pahalgam ಉಗ್ರ ದಾಳಿ ನಂತರ ಭಾರತ ಪಾಕ್ ನಡುವಿನ ಉದ್ವಿಗ್ನತೆ ಕಮ್ಮಿ ಮಾಡೋಕೆ ಮಾತುಕತೆಗೆ ನಾವು ರೆಡಿ, ಸಂಧಾನ ಮಾಡ್ತೀವಿ ಬೇಕಾದರೆ ಅಂತ ಹೇಳಿದ್ರು. ಈ ನಡುವೆ ಬಾಂಗ್ಲಾದ ಸೋಕಾಲ್ಡ್ ನಾಯಕ ಯೂನುಸ್ರ ಆಪ್ತ ಮತ್ತು ಬಾಂಗ್ಲಾ ಸೇನೆಯ ನಿವೃತ್ತ ಮೇಜರ್ ಜನರಲ್ ಆಗಿರೋ ಫಜಲುರ್ ರೆಹಮಾನ್ ಅನ್ನೋ ವ್ಯಕ್ತಿ ಭಾರತಕ್ಕೆ ಧಮಕಿ ಹಾಕಿದ್ದಾನೆ. ಒಂದು ವೇಳೆ ಭಾರತ ಪಾಕ್ ಮೇಲೆ ಮಿಲಿಟರಿ ಕ್ರಮ ತಗೊಂಡ್ರೆ ಬಾಂಗ್ಲಾ ಸುಮ್ಮನಿರಲ್ಲ ಅಂತ ಹೇಳಿದಾನೆ. ಗೊತ್ತಿಲ್ಲ ಅನ್ಸುತ್ತೆ, 71 ತನಕ ನಾಯಿಗಳ ಥರ ಟ್ರೀಟ್ ಮಾಡಿದ್ರು ಪಾಕಿಸ್ತಾನಿಯರು ಇವ್ರನ್ನ ಅಂತ.
ಧೂರ್ತ ಮತಾಂಧ ವ್ಯಕ್ತಿ ಈತ. ಚೀನಾದ ಸಹಾಯದೊಂದಿಗೆ ಭಾರತದ ಈಶಾನ್ಯ ರಾಜ್ಯಗಳನ್ನು ನಾವು ದಾಳಿ ಮಾಡ್ತೀವಿ, ಈ ಕುರಿತು ನಾವು ಚೀನಾದೊಂದಿಗೆ ಜಂಟಿ ಮಿಲಿಟರಿ ವ್ಯವಸ್ಥೆ ಬಗ್ಗೆ ಡಿಸ್ಕಷನ್ ಮಾಡೋ ಅವಶ್ಯಕತೆ ಇದೆ ಅಂತ ಮೂರ್ಖನಂತೆ ಮಾತನಾಡಿದ್ದಾನೆ. ಆದರೆ ಈತನ ಈ ಮೂರ್ಖತನದ ಹೇಳಿಕೆಯಿಂದ ಬಾಂಗ್ಲಾದೇಶದ ಸರ್ಕಾರ ಅಂತರ ಕಾಯ್ದುಕೊಂಡಿದೆ. ಈ ಒಪಿನಿಯನ್ ಅವಂದು, ಸರ್ಕಾರದ ಅಲ್ಲ ಅಂತ ಬಾಂಗ್ಲಾ ಮಧ್ಯಂತರ ಸರ್ಕಾರದ ಪ್ರೆಸ್ ಸೆಕ್ರೆಟರಿ ಶಫೀಕುಲ್ ಆಲಂ ಹೇಳಿದ್ದಾರೆ. ನಾವು ಎಲ್ಲ ರಾಷ್ಟ್ರಗಳ ಸಾರ್ವಭೌಮತ್ವವನ್ನು ಮತ್ತು ಸ್ವಾತಂತ್ರ್ಯವನ್ನು ಗೌರವಿಸ್ತೀವಿ. ಫಜಲುರ್ ರೆಹಮಾನ್ ವೈಯಕ್ತಿಕ ಹೇಳಿಕೆ, ಸರ್ಕಾರದಲ್ಲ ಅಂತ ಹೇಳಿದ್ದಾರೆ. ಇನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ಭಾರಿ ಬದಲಾವಣೆಯಾಗಿದೆ. ಅಮೆರಿಕದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಹುದ್ದೆಯಿಂದ ಮೈಕ್ ವಾಲ್ಸ್ ಅವರನ್ನ ತೆಗೆದುಹಾಕಿ ಅವರನ್ನ ವಿಶ್ವಸಂಸ್ಥೆಗೆ ಅಮೆರಿಕದ ಮುಂದಿನ ರಾಯಭಾರಿಯನ್ನಾಗಿ ಕಳಿಸೋಕೆ ಈಗ ಪ್ಲಾನ್ ಮಾಡಲಾಗಿದೆ. ಏನೋ ಮೈಕ್ ವಾಲ್ಸ್ ಅವರಿಂದ ತೆರವಾದ ಸ್ಥಾನಕ್ಕೆ ಅಮೆರಿಕದ ವಿದೇಶಾಂಗ ಸಚಿವ ಮಾರ್ಕೋ ರುಬಿಯೋ ಅವರನ್ನ ಹಂಗಾಮಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರನಾಗಿಯೂ ಕೂಡ ಟ್ರಂಪ್ ನೇಮಕ ಮಾಡಿದ್ದಾರೆ. ಅಮೆರಿಕದ ನ್ಯಾಷನಲ್ ಸೆಕ್ಯೂರಿಟಿ ಕೌನ್ಸಿಲ್ನ ಮೆಂಬರನ್ನ ಕೂಡ ವಜಾ ಮಾಡಲಾಗಿದೆ. ಸಿಗ್ನಲ್ ಚಾಟ್ ವಿವಾದದ ಬಳಿಕ, ಅಂದರೆ ಹೂತಿಗಳ ಮೇಲಿನ ದಾಳಿಯ ಪ್ಲಾನನ್ನು ಸಿಗ್ನಲ್ ಚಾಟ್ನಲ್ಲಿ ಲೀಕ್ ಮಾಡಿದ್ರು ಅನ್ನೋ ವಿಚಾರ ಸ್ಫೋಟ ಆಗಿ ಟ್ರಂಪ್ಗೆ ಮುಜುಗರ ಆಗಿತ್ತಲ್ಲ, ಅದರ ಬಳಿಕ ಈ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.